ಜೈ ಭೀಮ್, ಜೈ ಜೈ ಭೀಮ್. ಓಂ ಆದಿ ಜಾಂಬವಂತಾಯ ನಮಃ. ನಾನು ಜೆ ನಾಗೇಂದ್ರ ಹೇಳ್ತಾ ಇದ್ದೀನಿ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ NGO ಅದನಾಗಿ. ಮತ್ತು ಬಾತ್ರೂಮ್ಗಳಲ್ಲಿ ಬಾತ್ರೂಮ್ ನಾರಾಯಣ ಅಂತ ಒಬ್ಬ ಇದ್ದಾನಂತೆ, 30 ಇದೆಯಂತೆ, 30 ಇದೆಯಂತೆ. 30ಕ್ಕೆ ಒಂದಕ್ಕೆ 50,000 ರೂಪಾಯಿ ಅಂದರೆ 30ಕ್ಕೆ ಎಷ್ಟು? ಇಷ್ಟು ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಯಾವ ರಾಜಕೀಯ ವ್ಯಕ್ತಿಗಳ ಹತ್ರ ಹೋಗ್ತಾ ಇದೆ? ಯಾವ ಕೌನ್ಸಿಲರ್ಸ್ ವ್ಯಕ್ತಿಗಳ ಹತ್ರ ಹೋಗ್ತಾ ಇದೆ? ಯಾವ ಅಧಿಕಾರಿಗಳ ಹತ್ರ ಹೋಗ್ತಾ ಇದೆ ಈ ದುಡ್ಡು? ಅದನ್ನ ರಾಜಕೀಯ ವ್ಯಕ್ತಿಗಳಿಂದ ಓಡ್ತಾ ಇದೆ ಇದು. ಒಬ್ಬೊಬ್ಬ MLA ಹತ್ರ ಇಟ್ಕೊಳ್ಳೋದು, ಆ BBMP JCಗಳ ಹತ್ರ ಇಟ್ಕೊಳ್ಳೋದು, ಅವ್ರು ಸೈನ್ ಮಾಡಿಸ್ಕೊಳ್ಳೋದು, ಆ ಜೋನಲ್ಲೇ ಆ ಜೋನಲ್ಲೇ ಮಾಡ್ತಾ ಇದ್ದಾರೆ ಇದು. ಇಂಥ ನೀಚ ಕೆಲಸ ಯಾಕೆ ಮಾಡ್ತೀರಾ ರಾಜಕೀಯ ವ್ಯಕ್ತಿಗಳೇ? ನಮ್ಮ ದೇಶದಲ್ಲಿ ಇತಿಹಾಸದಲ್ಲೇ ಅಂತ ಹೇಳ್ಕೋಬೋದು, ಇಂಥ ಹೀನ ಕೆಲಸ ಮಾಡ್ತಾ ಇರೋದು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸು, ಸಫಾಯಿ ಕರ್ಮಚಾರಿದವರು. ಶೌಚಾಲಯವನ್ನು ಆ ಹೀನದ ಜನರು ಏನೋ ಬಡಪಾಪಿಗಳು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಮಾಡೋ ಈಗ 60-70 ವರ್ಷದಿಂದ ಮಾಡೋರು ಒಂದು 30 ವರ್ಷದಿಂದ ಶೌಚಾಲಯಗಳು ಮಾಡ್ತಾ ಇರ್ತಾರೆ ಅವರು, ಅದು ಅದನ್ನು ನಡ್ಸ್ಕೊಂಡೋಗಿ. ಕೆಲವರು ರಾಜಕೀಯ ವ್ಯಕ್ತಿಗಳ ಹತ್ರ ಇರೋ ಹುಡುಗರು ಸೇರಿಕೊಂಡು ಅವ್ರ ಹತ್ರ, ರಾಜಕೀಯ ವ್ಯಕ್ತಿಗಳ ಹತ್ರ ಮತ್ತು ಅವರು ಅಧಿಕಾರಿಗಳ ಹತ್ರ ಹೋಗ್ಬಿಟ್ಟು ಅವ್ರನ್ನ ಓಡಿಸ್ಬಿಟ್ಟು ಮತ್ತೆ ಅವ್ರ ಹೆಸರುಗಳಲ್ಲಿ ಹಾಕ್ಕೊಳ್ಳೋದು ಇದೊಂದು ದುರುಪಯೋಗ ಆಗೋಗ್ಬಿಟ್ಟಿದೆ, ದುರುಪಯೋಗ ಆಗೋಗ್ಬಿಟ್ಟಿದೆ. ಏನಂದರೆ ಇದು ತುಂಬ ಇದಾಗೋಗ್ಬಿಟ್ಟಿದೆ. ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ಎಲ್ಲ ಜೋನುಗಳಲ್ಲಿ ಇದೆ ಇದು. ಇದು ಫಸ್ಟ್ ಒನ್ ನಾನು ಹೇಳ್ತೀನಿ. ಈ ಶೌಚಾಲಯಗಳು ಕಟ್ಸ್ಕೊಡ್ತಾ ಇದ್ದಾರಲ್ಲ, ಹೆಸರುಗಳು ಬೇರೆಯವ್ರದ್ದು, ಅದು ಕಾಂಟ್ರಾಕ್ಟ್ ಬೇಸಿಕ್ ಹೆಸರುಗಳು ಬೇರೆಯವ್ರದ್ದು, ನಮ್ಮ ಕರ್ನಾಟಕದವ್ರದ್ದು ಇರೋದಿಲ್ಲ. ಬೇರೆ ಹೊರ ದೇಶಗಳಿಂದ ಬಂದಿರೋರ್ದು ಅಂತ ಇದೆ. ಆಂಧ್ರದವ್ರದ್ದಾಗಲಿ ಮತ್ತು ಆಂಧ್ರದವ್ರದ್ದೇ ಹೆಚ್ಚಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ರೆಡ್ಡು ನಾಯ್ಡು ಅವರೇ ಏನೋ ಅಂತ ಅನಿಸ್ತಾ ಇದೆ ನನಗೆ. ಕಾರಣ ಏನಂದರೆ, ಇವರು ಬರೀ ನೋಡ್ಕೊಳ್ಳೋಣ, ಅವರು ಪಾಪ ಈ ಕೆಲಸ ಮಾಡೋದು ಯಾರನ್ನಾಗಲಿ ಮಾನವತೆಯಿಂದ ಈ ಕೆಲಸ ಮಾಡಬೇಕಾದ್ರೆ ಅವರು ಬೇರೆ, ಇವರು ಬೇರೆ. ಅದು ಮೇಲ್ಗಡೆಯಿಂದ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಅವ್ನು ಮೇಲ್ಗಡೆ ಮೇಲ್ಗಡೆ ತಿನ್ನೋನು ಅವನು ಬೇರೆ ಅವನು. ಇದು ತುಂಬ ಅನ್ಯಾಯ ಇದು. ಯಾಕಂದರೆ ಈ ಪಾಪ ಇವರು ಬೆಳಗ್ಗೆ ಹೋಗಿ ಆ ಸ್ಮೆಲ್ಲನ್ನು ನೋಡಿಕೊಂಡು ಅಲ್ಲೇ ಮಲ್ಕೊಂಡು ಆ ಜೀವನವನ್ನು ಅಲ್ಲಿ ಕೊಡೋದು 1 ರೂಪಾಯಿ 2 ರೂಪಾಯಿ ಅಂದರೆ ದಿವಸಕ್ಕೆ ಒಂದು 600-700 ರೂಪಾಯಿ ಸಿಗುತ್ತೆ. ಅವ್ರ ಹೊಟ್ಟೆಗೆ ಅನ್ನ ಏನು ತಿನ್ನಬೇಕು, ಆ ನೀರನ್ನು ಹೆಂಗೆ ತೆಗಿಸ್ಬೇಕು, ಮತ್ತು ಲೈಟ್ ಬಿಲ್ ಏನು ಕಟ್ಟಬೇಕು, ಇದೊಂದು ಯೋಚನೆ ಇರಿದೆ. ಇದು ತುಂಬ ಯೋಚನೆ. ಇದು ಆ ಕಾಂಟ್ರಾಕ್ಟ್ ಬೇಸಿಕ್ ಅವನು ಮೇಲ್ಗಡೆ ಮೇಲ್ಗಡೆ ಸಂಪಾದನೆ ಮಾಡ್ಕೊತಿರ್ತಾವನೆ. ಅವರು ಹೊರ ದೇಶದವ್ರು ಬಂದಿರ್ತಾರೆ, ಬಿಹಾರದಿಂದ ಮತ್ತು ಬೇರೆ ಊರುಗಳಿಂದ ಬಂದಿರೋರು ಈ ಕೆಲಸಗಳು ಮಾಡ್ತಾರಲ್ಲ, ಅವನಿಗೂ ಅವ್ನಿಗೆ ಆ ಸಂಪಾದನೆ ಸಿಕ್ಕೋದಿಲ್ಲ ಅಷ್ಟು. ಯಾಕಂದರೆ ಅವ್ನಿಗೆ 1,000 ರೂಪಾಯಿ ಸಿಕ್ಕಿದ್ರೆ ಪರವಾಗಿಲ್ಲ, 2,000 ಸಿಕ್ಕಿದ್ರೂ ಪರವಾಗಿಲ್ಲ, 300-400 ರೂಪಾಯಿ ಸಿಕ್ಕಿದ್ರೆ ಹೆಂಗೆ ಜೀವನ ಮಾಡ್ತಾನವನು? ಇದೊಂದು ಅರ್ಥ ಮಾಡ್ಕೋಬೇಕು ಇದೊಂದು ವಿಷಯದಲ್ಲಿ. ಇನ್ನೊಂದೇನೆಂದರೆ, ಕಾರಣ ಏನಂದರೆ ಮೇಯ್ನ್ ಪ್ರಾಬ್ಲಮ್ಮು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಸ್ಟೇಟಿಂದ ಸೆಂಟ್ರಲಿಂದ ಸೌಲಭ್ಯಗಳು ಸರಿಸಮಾನಾಗಿ ಸಿಗ್ತಾ ಇಲ್ಲ. ಮೇಯ್ನು ಒಂದು ಪಾಯಿಂಟು. ಅದರಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು 70 ವರ್ಷ, 65 ವರ್ಷ, 70 ವರ್ಷ ಇರ್ತಾರೆ. ಆ ಕುಟುಂಬದಲ್ಲಿ ಯಾರು ಮಕ್ಕಳು ಕೂಡ ಇರೋದಿಲ್ಲ, ಅವರಿಗೆ ಅನ್ನ ಹಾಕೋರು ತಂದು ಅವರ ಸಂಬಂಧಿಕರು ಯಾರು ಇರೋದಿಲ್ಲ, ಆ ಮುದುಕರು ಇರ್ತಾರೆ. ಅಂಥ ಮುದುಕರು ಇರೋವಾಗ ಆ ಜೀವನವನ್ನು ಇವ್ರು ಕೊಡಬೇಕು ಅಂತ ನಾನು ಇದಕ್ಕೂ ಮುಂಚೆನೇ ಲೆಟ್ರ್ ಹಾಕಿದ್ದೀನಿ. ಅದ್ರ ಪ್ರಕಾರವಾಗಿ ನಾನು ಇದನ್ನು ಪೋಟಿ ಮಾಡ್ತಾ ಇದ್ದೀನಿ. ಇವ್ರಿಗೆ ಸರಿಸಮಾನ ಕೊಡಬೇಕು. ಇವ್ರಿಗೆ ಕೊಟ್ಬಿಟ್ಟು ಮಿನಿಮಮ್ ಒಂದು 48,000 ರೂಪಾಯಿ ಏನೋ ಬಿಡುಗಡೆ ಆಗ್ತಾ ಇದೆ ಅದರಲ್ಲಿ. ಆ 48,000 ರೂಪಾಯಿ BBMPಯಿಂದನೇ ಅವ್ರಿಗೆ ಚೆಕ್ಗಳನ್ನು ಸರಿಸಮಾನಾಗ ಅವ್ರು ಕೊಡಿಸ್ಬೇಕು, ಸಾಕು. ಆ ಜೀವನವನ್ನು ಬದುಕ್ಸೋಕ್ಕೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಮತ್ತು BBMP ಅವರು ಈ ಸಹಾಯನ ಮಾಡ್ರಿ ಅಂತ ನಾನು ಇದಕ್ಕೂ ಮುಂಚೆನೂ ಕೂಡ ಲೆಟರ್ ಹಾಕಿದ್ದೀನಿ. ಇದು ಒಂದು ಮಾಡಬೇಕು. ಮತ್ತು BBMPನಲ್ಲಿ ಕೆಲವರು ಜನ 60 ವರ್ಷ 70 ವರ್ಷ ಮಾಡ್ತಾ ಇದ್ದಾರೆ, 60 ವರ್ಷ 70 ವರ್ಷ ಮಾಡ್ತಾ ಇದ್ದಾರೆ. ಮಾಡಿದ್ರು ಕೂಡ ಅದರಲ್ಲಿ ಕೂಡ ಅವ್ರ ಸಂಸಾರದಲ್ಲಿ 4 ಜನ ಮಕ್ಕಳು, ಅವರು ಇವರು ಅಷ್ಟು ಇಷ್ಟು ಸಾಲ ಗಿಲಗಳು ಮಾಡಿಕೊಂಡು ಅವ್ರು ತಿನ್ನಕ್ಕೆ ಇಟ್ಟಿಲ್ದೇನೆ ಅವರು ಒದ್ದಾಡ್ತಾರೆ. ಅವ್ರನ್ನ ಕೂಡ ಇದರಲ್ಲಿ ಸೇರಿಸ್ಬೇಕು. ಇದರಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು, ಸಫಾಯಿ ಕರ್ಮಚಾರಿಗಿದ್ದ BBMPನವ್ರಿಗೆ ಇಬ್ಬರಿಗೆ ಇವ್ರಿಗೆ ಸರಿಸಮಾನವಾಗಿ ಇದನ್ನು ಈ ಸರ್ಟಿಫಿಕೇಟ್ ಅವ್ರು ಕೊಟ್ಬಿಟ್ಟು ಇದನ್ನು ಮಾಡಬೇಕು ಅಂತ ನಾನು ಇದನ್ನು ಕೂಡ 2 ಸಾರಿ ನಾನು ಮೀಡಿಯಾದಲ್ಲಿ ಕೂಡ ಮಾತಾಡಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ, ಮಾತಾಡಿದ್ದೀನಿ. ಅಂದರೆ ಇದನ್ನು ಸ್ಟೇಟಲ್ಲಿ ನಾನು ತೀರ್ಮಾನ ಮಾಡಿಸ್ಬೇಕು, ನಾವೆಲ್ಲ ಸೇರಿಕೊಂಡು ಸ್ಟೇಟಲ್ಲಿ ತೀರ್ಮಾನ ಮಾಡಿಸ್ಬೇಕು. BBMPನವ್ರಿಗೆ ಸ್ವಲ್ಪ ಯೋಚನೆ ಮಾಡಬೇಕು. ಈ ಬಾತ್ರೂಮ್ನಲ್ಲಿ ಓಬ್ಲೇಶ್ ಅಂತ ಒಬ್ಬ ಇದ್ದಾನೆ ಶಾಂತಿನಗರದಲ್ಲಿ. ಅದರಲ್ಲಿ ಒಬ್ಬ ನಮ್ಮ ಹುಡುಗಿ MSID card ಇರೋ ಹುಡುಗಿಯನ್ನು ಅವಳನ್ನ ಓಡ್ಸೋಕ್ಕೆ ಎಷ್ಟೆಷ್ಟು ಟ್ರೈ ಮಾಡಿದ್ದಾನೆ. ಬಾತ್ರೂಮ್ ಕೆಲಸ ಅವ್ರ ಅಪ್ಪ, ಅವನು ಗಂಡ ಬಂದು ಅಲ್ಲಿ ಚೇಂಬರ್ ಕೆಲಸ ಮಾಡ್ತಾರೆ, ಆಯಮ್ಮ BB ಅದು ಶೌಚಾಲಯನೂ ನೋಡ್ತಾ ಇರ್ತಾರೆ. ಆದರೂ ಕೂಡ ಆಯಪ್ಪ ಆಯಮ್ಮನ ಓಡಿಸ್ಬಿಟ್ಟು ಅದನ್ನು ಹಾಕ್ಕೊಂಡು ಅದರಲ್ಲೇ ಒಂದು 50,000 ರೂಪಾಯಿ ತಿನ್ಬೇಕಂತ ಓಬ್ಲೇಶ್ ಒಬ್ಬ, ಅವನು ಸಫಾಯಿ ಕರ್ಮಚಾರದಲ್ಲಿ ಒಬ್ಬ ಅಧ್ಯಕ್ಷನಂತೆ ಅವನು. ಇಂಥ ನೀಚ ಕೆಲಸ ಅವನ ಹೆಸರಲ್ಲಿ 15 ಬಾತ್ರೂಮ್ಗಳಿದೆಯಾ ಓಬ್ಲೇಶ್ ಹೇಳ್ತಾ ಇದ್ದೀನಿ. ಇಂಥ ನೀಚ ಕೆಲಸಗಳು ಬೇಕಾ? ಮತ್ತೆ ಬಾತ್ರೂಮ್ಗಳಲ್ಲಿ ಬಾತ್ರೂಮ್ ನಾರಾಯಣ ಅಂತ ಒಬ್ಬ ಇದ್ದಾನಂತೆ, 30 ಇದೆಯಂತೆ, 30 ಇದೆಯಂತೆ. 30ಕ್ಕೆ ಒಂದಕ್ಕೆ 50,000 ರೂಪಾಯಿ ಅಂದರೆ 30ಕ್ಕೆ ಎಷ್ಟು? ಇಷ್ಟು ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಯಾವ ರಾಜಕೀಯ ವ್ಯಕ್ತಿಗಳ ಹತ್ರ ಹೋಗ್ತಾ ಇದೆ? ಯಾವ ಕೌನ್ಸಿಲರ್ಸ್ ವ್ಯಕ್ತಿಗಳ ಹತ್ರ ಹೋಗ್ತಾ ಇದೆ? ಯಾವ ಅಧಿಕಾರಿಗಳ ಹತ್ರ ಹೋಗ್ತಾ ಇದೆ ಈ ದುಡ್ಡು? ನಾರಾಯಣ ನಿಮ್ಗೆ ಹೇಳ್ತಾ ಇರೋದು. ಈ ಥರ ನಾರಾಯಣ ಓಬ್ಲೇಶ್ ಅಂತಲ್ಲ, ಈ ಥರ ಒಬ್ಬೊಬ್ಬರ ಹತ್ರ 5 5 10 10 4 4 ಎಲ್ಲ ಇಟ್ಕೊಂಡು ಈ ಥರ ಮಾಡ್ತಾವ್ರೆ. ಅದನ್ನು ರಾಜಕೀಯ ವ್ಯಕ್ತಿಗಳಿಂದ ಓಡ್ತಾ ಇದೆ ಇದು. ಒಬ್ಬೊಬ್ಬ ML ಹತ್ರ ಇಟ್ಕೊಳ್ಳೋದು, ಆ BBMP JCಗಳ ಹತ್ರ ಇಟ್ಕೊಳ್ಳೋದು, ಅವ್ರು ಸೈನ್ ಮಾಡಿಸ್ಕೊಳ್ಳೋದು, ಆ ಜೋನಲ್ಲೇ ಆ ಜೋನಲ್ಲೇ ಮಾಡ್ತಾ ಇದ್ದಾರೆ ಇದು. ಇಂಥ ನೀಚ ಕೆಲಸ ಯಾಕೆ ಮಾಡ್ತೀರಾ ರಾಜಕೀಯ ವ್ಯಕ್ತಿಗಳೇ?
ರಾಜಕೀಯ ವ್ಯಕ್ತಿಗಳೇ, ನಿಮಗೂ ಕೂಡ ನಾನು ಇದೊಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಇಂಥ ಹೀನ ಸ್ಥಿತಿ ಇರೋದು ನಮ್ದು ಈ ಸ್ವತ್ತುಗಳನ್ನು ಯಾರು ಕೊಡಬೇಕೋ ಅವ್ರಿಗೆ ಸೇರಿಸಬೇಕು. ರಾಜಕೀಯ ವ್ಯಕ್ತಿಗಳು ಕೂಡ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇದು ಸರಿಸಮಾನ ಅಲ್ಲ. ಯಾರಿಗೆ ಸೇರಿಸಬೇಕು ಆ ಬಡ ಆ ಹೀನ ಕೆಲಸವನ್ನು ಮಾಡೋರಿಗೆ ಸರಿಸಮಾನವಾಗಿ ಸೇರಿಸ್ಬೇಕಿದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಸ್ಟೇಟ್ ಕಮಿಟಿಯಲ್ಲೇ ಆಗಲಿ, ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಲಿ, BBMPನಾಗಲಿ, ಮುಂದಿನ ದಿನದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ, ಸಫಾಯಿ ಕರ್ಮಚಾರಿಗಳಿಗೆ ಈ ಸ್ವತ್ತುಗಳನ್ನು ಅವ್ರಿಗೆ ಕೊಡೋ ಥರ ಮಾಡಬೇಕು. ಏನಾದರೂ ಒಂದು 4, 5, 10 ಇದ್ದರೂ ಕೂಡ ದಯವಿಟ್ಟು 10 ಏನೋ ನೀವು SCಗಳಾದರೆ ಒಂದು 2 3 ಇಟ್ಕೊಂಡು ಬದುಕ್ರಿ, 4 ಕಡೆ ತಿರುಗೋರು. ಇಲ್ಲ ಅಂದರೆ 4 ಒಂದು 10 ಇದ್ದರೆ ನಾನೇ ಕೇಸನ್ನು ನಿಮ್ಮ ಮೇಲೆ ಬುಕ್ ಮಾಡಲಿಕ್ಕೆ ನಾನು ಇದು ನೆಕ್ಸ್ಟ್ ನಾನು ಇದನ್ನು ತೊಗೊತೀನಂತ. ಜೈ ಭೀಮ್, ಜೈ ಜೈ ಭೀಮ್, ಜೈ ಆದಿ ಜಾಂಬವಂತಾಯ ನಮಃ.